ಹಾಯ್, ಎಲ್ಲರಿಗೂ ಸ್ವಾಗತ Kalpataru namma mane adugeಗೆ. ಎಲ್ಲರೂ ಹೊಸ್ದಾಗಿ ನೋಡ್ತಿರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಹೋಟೆಲ್ನಲ್ಲಿ ತಯಾರಿಸೋವಂಥ ಒಂದು ವೆಜ್ ಕುರ್ಮ ಮತ್ತು ಒಂದು ಸಾಫ್ಟಾಗಿ ಕ ತೆಳುವಾಗಿರುವಂಥ ಒಂದು ಮೈದಾ ರೋಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಖಂಡಿತ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೆಜ್ ಕುರ್ಮ ಅಂತ ಇದು ತುಂಬ ಟೇಸ್ಟಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ತುಂಬ ಸೂಟಾಗತ್ತೆ. ಶುರು ಮಾಡಿಬಿಡೋಣ. ಇವಾಗ ನಾನಿಲ್ಲಿ ಒಂದು ಬೇಸನ್ ತೊಗೊಂಡಿದ್ದೀನಿ. ಒಂದು ಸ ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ, ಆಮೇಲೆ ಎಳ್ಳು, ಇದು ಮಾ ಮತ್ತು ನೆಕ್ಸ್ಟ್ ಇದಕ್ಕೆ ಒಂದು ಒಂದು ಎರಡು ಎರಡು ಸ್ಪೂನಷ್ಟು ಎಳ್ಳು, ಉಪ್ಪು ತೊಗೊಂಡಿದ್ದೀನಿ, ಹಾಕಿದ್ದೀನಿ. ಈಗ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ನಾವು ಹಾಕ್ಕೊಳ್ಳೋಣ. ಎಷ್ಟು ಜನ ಇರ್ತಾರೋ ಅಷ್ಟು ಜನ ನಾವು ಮಾಡ್ಕೊಂಡು ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ನಾನು ಅಲ್ಲೊಂದು ಎರಡು ಎರಡು ಲೋಟದಷ್ಟು ತೊಗೊಂಡಿದ್ದೀನಿ. ಈ ಮೈದಾ ರೋ ಹಿಟ್ಟನ್ನು ಕಲಿಸ್ಬೇಕಾದ್ರೆ ನಾವು ಸಾಫ್ಟಾಗಿ ಒಂದು ಸ್ಪೂನ್ ಸಕ್ಕರೆನೂ ಹಾಕಿದ್ದೀನಿ. ಆಮೇಲೆ ಮತ್ತು ಇದಕ್ಕೆ ಸ್ವಲ್ಪ ಹಾಲು, ಮೊಸರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಮಿಕ್ಸು ಒಂದು ಅರ್ಧ ಲೋಟ ಹಾಲು, ಅರ್ಧ ಲೋಟ ಮೊಸರು ಮೊಸರು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾವು ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಈ ಥರ ಕಲಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಿಂಗೆ ಸವರ್ಬಿಟ್ಟು ತಟ್ಟೆ ತೊಗೊಂಡು ಮುಚ್ಚಿ ಇಟ್ಬಿಡೋಣ. ಈಗ ನೋಡಿ, ಈ ಥರ ಮುಚ್ಚಿಟ್ಬಿಡೋಣ. ನೆಕ್ಸ್ಟ್ ನಾವು ವೆಜ್ ಕುರ್ಮ ಮಾಡೋದಕ್ಕೆ ಅದು ನೆನೆಯೋ ಅಷ್ಟೊತ್ತಿಗೆ ವೆಜ್ ಕುರ್ಮ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ ನಾನು ಇಲ್ಲಿ ಒಂದು ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಬಟಾಣಿ ಕಾಳು ಯಾವ್ದಾದ್ರು ತೊಗೋಬೋದು. ನಾನು ಬೀನ್ಸು, ಕ್ಯಾರೆಟು, ಬಟಾಣಿ ಕಾಳು ತೊಗೊಂಡಿಲ್ಲ, ಅದು ಬದಲು ತೊಂಡೆಕಾಯಿ ತೊಗೊಂಡಿದ್ದೀನಿ. ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು, ಒಂದು ಕಾಲು ಕೆ ಜಿಯಷ್ಟು ಎಲ್ಲ ಸೇರಿ. ಈಗ ಒಂದು ಬಾಣಲಿಗೆ ತುಪ್ಪ ಹಾಕಿ ಒಂದು ಸ್ವಲ್ಪ ವೆ ತರಕಾರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಅರ್ಧಂಬರ್ಧ ಬೇಯಿಸ್ಕೋಬೇಕು ನಾವೀಗ. ಇಲ್ಲಿ ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡಿ ನಾವು ತೆಗೆದಿಟ್ಕೊಂಬಿಡೋಣ ಹಿಂಗೆ ತರಕಾರಿನ. ಈ ಥರ ತೆಗೆದಿಟ್ಕೊಂಡು ನೆಕ್ಸ್ಟ್ ನಾವು ನಂತರ ಇದೇ ಬಾಣಲಿಗೆ ನಾವು ಏನೇನು ಬೇಕೋ ಎಲ್ಲ ಹುರ್ಕೊಂಬಿಡೋಣ. ಈಗ ನೋಡಿ, ಈ ಥರ ತುಂಬ ಚೆನ್ನಾಗಿದೆ. ಈ ಥರ ಹುರ್ಕೋಬೇಕಾಗತ್ತೆ ಅರ್ಧಂಬರ್ಧ. ಈಗ ಸ್ವಲ್ಪ ಬಾಣಲಿಗೆ ಒಂದು ಮತ್ತೆ ಅದೇ ಬಾಣಲಿಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ, ಎಣ್ಣೆ ಯಾವ್ದಾದ್ರು ಹಾಕ್ಕೋಬೋದು. ನೆಕ್ಸ್ಟ್ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ತೊಗೊಂಡು ಇದನ್ನು ಸಹ ಚೆನ್ನಾಗಿ ಕೆಂಪಗೆ ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಹುರಿಬೇಕು ಮಾತ್ರ, ಕೆಂಪಗಾಗೋ ಆದಷ್ಟು ಚೆಂದ ಇರ್ತದೆ, ಕ್ರಿಸ್ಪಿಯಾಗಿ ಆಗೋವರೆಗೂ. ಈ ಥರ ಎಲ್ಲ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡು ನೆಕ್ಸ್ಟ್ ನಂತರ ಇದಕ್ಕೆ ನಾನು ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಏನೇನು ಬೇಕೋ ಎಲ್ಲ ರುಬ್ಬೋದಕ್ಕೆ ಈಗ ಆ್ಯಡ್ ಮಾಡ್ಕೊಂಬಂದ್ಬಿಡೋಣ. ಸಣ್ಣ ಉರಿ ಮಾಡಿಕೊಂಡು ಒಂದು ಕಪ್ ತೆಂಗಿನ ತುರಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ ನಾನು. ಗಸಗಸೆ ಗಸಗಸೆ ಎಲ್ಲ ಹಾಕಿ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಂಗೆ ಉರಿಯೋಣ ಸಣ್ಣ ಉರಿನಲ್ಲಿ. ನೆಕ್ಸ್ಟ್ ಇದಕ್ಕೆ ಗ ಸೋಂಪು ಕಾಳು ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾವು ನೆಕ್ಸ್ಟ್ ಇದು ಗರಂ ಮಸಾಲ ಹಾಕಿ ನೆಕ್ಸ್ಟು ಒಂದು ಸ್ಪೂನಷ್ಟು ಗರಂ ಮಸಾ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಬೇಕು. ನೆಕ್ಸ್ಟ್ ನಾ ಇದಕ್ಕೆ ಹಸಿಮೆಣ್ಸಿನ ಪುಡಿ ಹಾಕ್ಕೋಬೇಕು, ಒಂದು ಎರಡು ಸ್ಪೂನಷ್ಟು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ ನಾನಿಲ್ಲಿ, ಎರಡು ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ. ನೆಕ್ಸ್ಟು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕಿ ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಹಂಗೆ ಸಣ್ಣ ಉರಿ ಮಾಡಿಬಿಟ್ಟು ಆಫ್ ಮಾಡಿಬಿಡೋಣ. ಆಫ್ ಮಾಡಿ ತಣ್ಣಗಾಗೋಕೆ ಬಿಟ್ಬಿಡೋಣ. ನೆಕ್ಸ್ಟ್ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಗ್ರೇವಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಇದೆಲ್ಲ ಹುರಿದಿಟ್ಕೊಂಡಿರೋದೆಲ್ಲ ತಣ್ಣಗಾಗಿದೆ. ಈಗ ಒಂದು ಎರಡು ಟೊಮೊಟೊ ಸೇರಿಸಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡ್ತೀನಿ. ಗ್ರೈಂಡ್ ಮಾಡ್ಕೊಂಡಾಯ್ತು. ಈಗ ನೆಕ್ಸ್ಟು ನೋಡಿ, ಈಗ ಅದೇ ಬಾಣಲಿಗೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಒಂದು ಎರಡು ಚಕ್ಕೆ, ಒಂದೆರಡು ಲವಂಗ, ಮರಾಠಿ ಮೊಗ್ಗು, ಬಿರಿಯಾನಿ ಎಲೆ ಎಲ್ಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಈಗ ನೆಕ್ಸ್ಟು ರುಬ್ಕೊಂಡಿದ್ದೀವಲ್ಲ ಪೇಸ್ಟು, ಅದನ್ನು ಹಾಕ್ತಾಯಿದ್ದೀನಿ. ಈಗ ಅದನ್ನು ಹಾಕಿ ನಾವು ಎಲ್ಲ ಇದಕ್ಕೆ ಮಿಕ್ಸಿ ಜಾರಲ್ಲಿರೋದು ನೀರೆಲ್ಲ ಸೇರಿಸ್ಬಿಟ್ಟು ನಾವು ಗ ಗ್ರೇವಿ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಥರ ನಾವು ಇದು ಮಾಡ್ಕೊಂಡು ಚೆನ್ನಾಗಿ ಕುದಿಸ ಕುದಿಸ್ಕೋಬೇಕಾಗತ್ತೆ. ನಾನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಈಗ ಸ್ವಲ್ಪ ಚೆನ್ನಾಗಿ ಕುದೀತಾ ಕುದಿಯೋಕ್ಕೆ ಬಿಟ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ, ಈಗ ಚೆನ್ನಾಗಿ ಗಟ್ಟಿಯಾಗಿ ಇದಾಗಿ ರುಚಿಯಾಗಿ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ನೆಕ್ಸ್ಟು ತರಕಾರಿ ಬೇಯಿಸ್ಕೊಂಡಿರ್ತೀವಲ್ಲ ಅರ್ಧಂಬರ್ಧ, ಆ ತರಕಾರಿ ಹಾಕೋಣ. ತರಕಾರಿ ಹಾಕ್ಬಿಟ್ಟು ಅದನ್ನು ಸಹ ಚೆನ್ನಾಗಿ ಉಪ್ಪು ಹಾಕಿದ್ದೀನಿ. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಸಿ ನೀರು ಸೇರಿಸ್ಕೊಂಡು ಗ್ರೇವಿ ಚೆನ್ನಾಗಿ ಬೇಯಿಸಬೇಕು. ಸಮಯ ಇಲ್ಲ ಅಂತಂದರೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಮಯ ಇಲ್ಲ ಅಂತಂದರೆ ನಾವು ಇದನ್ನೇ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಬಿಟ್ರೆ ಇನ್ನೂ ಫಾಸ್ಟಾಗಿ ಆಗಿಬಿಡುತ್ತೆ ಬೇಗ. ನಾನು ಇಲ್ಲಿ ಚೆನ್ನಾಗಿ ಕ್ಲೀನಾಗೆಲ್ಲ ಚ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ಬಾಣಲೆಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಕುಕ್ಕರಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಈಸಿಯಾಗಿ ಆಗುತ್ತೆ. ಗ್ರೇವಿ ರೆಡಿ ಆಗೋಯ್ತು ನೋಡಿ. ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬನ್ನಿ, ಈಗ ಮೈದಾ ರೋಟಿ ಮಾಡ್ಕೊಳ್ಳೋದಕ್ಕೆ ನಾವು ಕಲಸಿಟ್ಟಿರ್ತೀವಲ್ಲ ಅದನ್ನು ತಕ್ಕೊಳ್ಳೋಣ. ಮುಚ್ಚಿಟ್ಟಿರೋದು ಸುಮಾರು ಒಂದು ಒನ್ ಅವರ್ ಆದರೂ ಇಡಬೇಕಾಗತ್ತೆ. ನಾವು ಇದು ಕಲಸಿಟ್ಬಿಟ್ಟು ಎಲ್ಲ ಗ್ರೇವಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದು ನೆನ್ ನೆಂದಿರುತ್ತೆ ಚೆನ್ನಾಗಿ. ಈ ಥರ ಉಂಡೆ ಮಾಡ್ಕೊಳ್ಳೋಣ. ಉಂಡೆ ಮಾಡಿಕೊಂಡು ನಾವು ಚಪಾತಿ ಮಣೆಯಲ್ಲಿ ಆದಷ್ಟು ತೆಳುವಾಗಿ, ಎಷ್ಟು ತೆಳುವಾಗಿ ಲಟ್ಟಿಸ್ತೀವೋ ಅಷ್ಟು ತುಂಬ ಚೆನ್ನಾಗಿರುತ್ತೆ ಇದು ಮೈದಾ ರೋಟಿ. ಇದಷ್ಟೇ ನೋಡಿ, ಈ ಥರ ಚೆನ್ನಾಗಿ ಲಟ್ಟಿಸ್ಕೊಂಬೋಣ. ಪರೋಟ ಗಿರೋಟ ಮಾಡೋ ಥರ ಎಲ್ಲ ಮಡ್ಚಿ ಗಿಡ್ಚಿ ಮಾಡೋದೇನು ಮಾಡೋದಿಲ್ಲ ಇದರೊಳಗೆ. ತುಂಬ ತೆಳುವಾಗಿರಬೇಕು. ತುಂಬ ಎಷ್ಟು ತೆಳುವಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಮೈದಾ ರೋಟಿ ಇದು ತಿನ್ನೋದಕ್ಕೆ. ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇರ್ತದೆ, ಆ ಥರ ಇರುತ್ತೆ ಇದು. ನೋಡಿ, ಎಷ್ಟು ಮಣೆ ಮಣೆ ತುಂಬ ದೊಡ್ಡದಾಗಿ ನಾವು ಎಷ್ಟು ಬೇಕೋ ಅಷ್ಟು ಅಗಲ ನಾವು ಲಟ್ಟಿಸ್ಕೋಬೇಕಾಗತ್ತೆ ತೆಳ್ಳಗೆ. ಅಷ್ಟು ಅಗಲನೂ ಮಾಡ್ಕೋಬೋದು. ಒಟ್ಟು ಎಷ್ಟು ತೆಳ್ಳು ಸಾಧ್ಯನೋ ಅಷ್ಟು ತೆಳ್ಳು ಮಾಡ್ಕೋಬೇಕು ನಾವು ಇದನ್ನು. ಆವಾಗಲೇ ಇದು ಮೈದಾ ರೋಟಿ ತುಂಬ ಚೆನ್ನಾಗಿ ಬರುತ್ತೆ. ಆರಿದ ಮೇಲೂ ಸಹ ಸಾಫ್ಟಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಲಟ್ಟಿಸ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡು ಈಗ ನೆಕ್ಸ್ಟ್ ಅದನ್ನು ಬೇಯಿಸ್ಕೊಂಬಿಡೋಣ. ಇನ್ನೊಂದು ಲಟ್ಟಿಸ್ಕೊಂಬಿಡೋಣ, ಅದೇ ಥರ ಇನ್ನೊಂದು ಲಟ್ಟಿಸ್ಕೊಂಬಿಡ್ತೀನಿ. ನೆಕ್ಸ್ಟು ಇದನ್ನು ಅದೇ ಥರ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ತೆಳುವಾಗಿ ಲಟ್ಟಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಎಣ್ಣೆ ಗಿಣ್ಣೆ ಏನೂ ಹಚ್ಚೋದಿಲ್ಲ ನಾನು ಇದಕ್ಕೆ. ಹಿಂಗೆ ಡೈರೆಕ್ಟಾಗಿ ಸುಮ್ಮನೆ ತಿಳ್ ಸುಮ್ಮನೆ ತೆಳ್ಳಗೆ ಒತ್ಕೊಂಡು ಹೋಗ್ಬೇಕಾಗತ್ತೆ ನಾವು. ಬಾ ಅದು ಒತ್ತುತ್ತಾ ಒತ್ತುತ್ತಾ ಹೋದರೆ ಅದೇ ತೆಳ್ಳಗೆ ಆಗ್ತಾ ಹೋಗುತ್ತದು. ಅಷ್ಟು ಚೆನ್ನಾಗಿರುತ್ತೆ ಇದು ಮಾತ್ರ. ನೆಕ್ಸ್ಟು ಇದನ್ನು ತೆಗೆದು ಈಗ ಹಂಚು ಕಾದಿದೆ. ಹಂಚು ಕಾದಿದ ನಂತರ ಇದಕ್ಕೆ ಹಾಕಿ ಎರಡು ಕಡೆಯೂ ಹಿಂಗೆ ಎರಡು ಬದೀಲಿ ಬೇಯಿಸ್ಕೊಂಬಿಡೋಣ. ಎಣ್ಣೆ ಹಾಕಿ ಎಣ್ಣೆ ಹಾಕಿ ಬೇಯಿಸ್ಕೊಂಬಿಟ್ರೆ ಮೈ ಮೈದಾ ರೋಟಿ ರೆಡಿ ಆಯಿತು ನಮ್ಮದು. ತುಂಬ ಟೇಸ್ಟಾಗಿರುತ್ತೆ ಮಾತ್ರ, ಸಾಫ್ಟಾಗಿರುತ್ತೆ. ಹಾಲು ಮೊಸರು ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ, ತೆಳ್ಳಗೆ ಬರುತ್ತೆ. ನಾವು ಎಷ್ಟು ತೆಳ್ಳಗೆ ಲಟ್ಸಿದ್ರು ಇದಾಗೋದಿಲ್ಲ, ಆ ಥರ ಇರುತ್ತೆ. ನೋಡಿ, ಈ ಥರ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟಕ್ಕೆ ತುಂಬ ಸೂಪರಾಗಿರುತ್ತೆ ಖಂಡಿತ. ನೋಡಿ, ಈಗ ಮೈದಾ ರೋಟಿನ ಸರ್ವ್ ಮಾಡ್ತೀನಿ, ಕುರ್ಮಾನ ಸರ್ವ್ ಮಾಡ್ತೀನಿ. ಈಗ ನೀವು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ.
ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟಾಗಿರುತ್ತೆ. ಹೋಟೆಲ್ ಸ್ಟೈಲ್ನಲ್ಲಿ ಇರೋ ಥರನೇ ಗ್ರೇವಿ ಇರುತ್ತೆ ಗಟ್ಟಿಗೆ. ಇಲ್ಲಿ ಗಸಗಸೆ ಹಾಕಿರೋದ್ರಿಂದ ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ವಿಡಿಯೋ ಕ ಪೂರ್ತಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ಕಲ್ಪತರು ನಮ್ಮ ಮನೆ ಅಡುಗೆಗೆ ನೋಡ್ತಿರೋರು ಸಹ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋಗೆ ಸಿಗೋಣ.